ನಮಸ್ಕಾರ, DO AUR DIE NEWSಗೆ ಸ್ವಾಗತ. ನಾನು ಜಾವೀದ್ ಮನಿಯಾರ್, ಭಾರತ ಭೀಮಸೇನೆ ಜಿಲ್ಲಾ ಅಧ್ಯಕ್ಷರು ಮತ್ತು ಮನಿಯಾರ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಸಂಪಾದಕ ಅಧ್ಯಕ್ಷರು. ಇಲ್ಲೊಂದು ವಿಶೇಷ ವರದಿ ಇದೆ, ಬನ್ನಿ ನೋಡೋಣ.
ಶಾಸಕರು, ಬಾಗಲಕೋಟೆ ಜಿಲ್ಲೆ 257103. ವಿಷಯ: ಬಾಗಲಕೋಟೆ ನಗರದಲ್ಲಿ ನಡೆಯಲಿರುವ 12ನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮದ ಸಂದರ್ಭದಲ್ಲಿ ದ್ವೇಷ ಭಾಷಣ ಹಾಗೂ ಸಮುದಾಯದ ಪ್ರಚೋದನೆ ತಡೆಯಲು ತಕ್ಷಣ ಮುನ್ನೆಚ್ಚರಿಕೆ ಕ್ರಮ. ಮಾನ್ಯರೇ, ನಾವು ಬಾಗಲಕೋಟೆ ಕಾಳಜಿ ಹೊಂದುವ ನಾಗರಿಕರು ದಿನಾಂಕ 6 ಸೆಪ್ಟೆಂಬರ್ 2025 ಶನಿವಾರ ಮಧ್ಯಾಹ್ನ 2 ಗಂಟೆ ಲಕ್ಷ್ಮೀನಗರ ಒಂದನೇ ಅಡ್ಡ ರಸ್ತೆಯಿಂದ ಪ್ರಾರಂಭ 12ನೇ ವರ್ಷದ ಗಣೇಶೋತ್ಸವ ಮೆರವಣಿಗೆ ಮತ್ತು ಸಾರ್ವಜನಿಕ ಕಾರ್ಯಕ್ರಮದ ಕುರಿತು ಈ ಸ್ಮರಣೆ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ. ಪ್ರತಿ ಸಮುದಾಯವು ತಮ್ಮ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸುವ ಹಕ್ಕನ್ನು ನಾವು ಗೌರವಿಸುತ್ತೇವೆ. ಆದರೆ ಹಿಂದಿನ ಕಾರ್ಯಕ್ರಮಗಳಲ್ಲಿ ಶಾಸಕರಾದ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹಲವು ಭಾಷಣಗಳನ್ನು ನೀಡಿದ್ದು, ಅವುಗಳಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ಉದ್ದೇಶಿತ ದಾಳಿ, ಮುಸ್ಲಿಂ ಮಹಿಳೆಯರು ಮತ್ತು ಅವರ ಸಂಸ್ಕೃತಿಯ ವಿರುದ್ಧ ನಿಂದನೀಯ ಹಾಗೂ ಅವಮಾನಕಾರಿ ಹೇಳಿಕೆಗಳು, ಸಾರ್ವಜನಿಕ ಶಾಂತಿ ಹಾಗೂ ಸಾಮರಸ್ಯವನ್ನು ಹಾಳು ಮಾಡುವ ಹೇಳಿಕೆಗಳು ಇವೆ. ಈ ರೀತಿಯ ಹೇಳಿಕೆಗಳು ನೈತಿಕವಾಗಿ ಅಸಹ್ಯವಾಗಿರುವುದಲ್ಲದೆ ಭಾರತೀಯ ಕಾನೂನಿನ ಪ್ರಕಾರ ಗಂಭೀರ ಅಪರಾಧಗಳಾಗಿವೆ. ಉಲ್ಲಂಘಿಸಲಾದ ಸಂವಿಧಾನಾತ್ಮಕ ಭದ್ರತೆಗಳು: ಆರ್ಟಿಕಲ್ 14 ಕಾನೂನಿನ ಮುಂದೆ ಸಮಾನತೆ, ಆರ್ಟಿಕಲ್ 15 ಧರ್ಮದ ಆಧಾರದ ಮೇಲೆ ಭೇದಭಾವ ನಿಷೇಧ, ಆರ್ಟಿಕಲ್ 19 ದ್ವೇಷ ಭಾಷಣ ತಡೆಯಲು ಮಾತು ಸ್ವಾತಂತ್ರ್ಯಕ್ಕೆ ಯುಕ್ತಿಯುಕ್ತ ನಿರ್ಬಂಧ, ಆರ್ಟಿಕಲ್ 21 ಮಾನವೀಯತೆಯ ಗೌರವದೊಂದಿಗೆ ಜೀವಿಸುವ ಹಕ್ಕು, ಆರ್ಟಿಕಲ್ 25 ಧರ್ಮದ ಸ್ವಾತಂತ್ರ್ಯ. ಸಂಬಂಧಿತ ಕಾನೂನು ನಿಯಮಗಳು: ಸೆಕ್ಷನ್ 153A IPC ಧರ್ಮ ಆಧಾರಿತ ವೈಮನಸ್ಯ ಪ್ರಚೋದನೆ, ಸೆಕ್ಷನ್ 295A IPC ಧಾರ್ಮಿಕ ಭಾವನೆಗಳನ್ನು ಹೊಂದಿಸಲು ದುರುದ್ದೇಶಪೂರ್ವಕ ಕ್ರಿಯೆಗಳು, ಸೆಕ್ಷನ್ 505(2) IPC ಸಮುದಾಯಗಳ ನಡುವೆ ದ್ವೇಷ ವೈಷಮ್ಯ ಪ್ರಚೋದನೆ, ಸೆಕ್ಷನ್ 509 IPC ಮಹಿಳೆಯ ಗೌರವಕ್ಕೆ ಅವಮಾನ ಉಂಟು ಮಾಡುವ ಮಾತುಗಳು, ಕೃತ್ಯಗಳು, Section 107 and 144 CrPC ಶಾಂತಿ ಕಾಪಾಡಲು ಮುನ್ನೆಚ್ಚರಿಕೆ ಕ್ರಮ. ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ ಸೂಚನೆಗಳು: ದ್ವೇಷ ಭಾಷಣದ ವಿರುದ್ಧ ಅಧಿಕಾರಿಗಳು ಸ್ವಯಂ ಪ್ರೇರಿತವಾಗಿ ಕ್ರಮ ಕೈಗೊಳ್ಳಬೇಕು. ನಮ್ಮ ಬೇಡಿಕೆಗಳು: ಕಾರ್ಯಕ್ರಮಕ್ಕೂ ಮುಂಚೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು. ಸಂಘಟಕರು ಮತ್ತು ಭಾಷಣಕಾರರಿಗೆ ಲಿಖಿತ ನಿರ್ದೇಶನ ನೀಡಿ. ಯಾವುದೇ ಧರ್ಮ ದ್ವೇಷ, ಅವಮಾನಕಾರಿ ಅಥವಾ ಅಸಂವೈಧಾನಿಕ ಭಾಷಣವನ್ನು ಸಹಿಸಲಾಗುವುದಿಲ್ಲ. ಅಗತ್ಯವಿದ್ದರೆ CrPC section 144 section ಅಡಿಯಲ್ಲಿ ನಿರ್ಬಂಧ ಹೇರಬೇಕು. ಕಾರ್ಯಕ್ರಮದ ಸಮಯದಲ್ಲಿ ಕಠಿಣ ನಿಯಮಾವಳಿ, ಸಂಪರ್ಕ ಪೊಲೀಸ್ ಸಿಬ್ಬಂದಿ ನಿಯೋಜನೆ, ಭಾಷಣಗಳ ವಿಡಿಯೋ ದಾಖಲಾತಿ, ಸೌಂಡ್ ಸ್ಪೀಕರ್ ಮತ್ತು ವೇದಿಕೆಯ ಭಾಷಣಗಳ ನಿರಂತರ ನಿಗಾವಳಿ. ದ್ವೇಷ ಭಾಷಣ ನಡೆದರೆ ತಕ್ಷಣ ಶಿಕ್ಷಾತ್ಮಕ ಕ್ರಮ ಕೈಗೊಳ್ಳಬೇಕು. ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಇತರರು ಸಂವಿಧಾನಾತ್ಮಕ ಅವಮಾನಕಾರಿ ಅಥವಾ ಸಮುದಾಯದ ಪ್ರಚೋದನಕಾರಿ ಭಾಷಣ ಮಾಡಿದರೆ ತಕ್ಷಣ IPC section 153A, 295A, 505, 509 ಅಡಿಯಲ್ಲಿ ಎಫ್ಐಆರ್ ದಾಖಲಿಸಬೇಕು. ಕಾನೂನಿನ ಪ್ರಕಾರ ತಕ್ಷಣ ಸಂಬಂಧಿಸಬೇಕು. ಕಾರ್ಯಕ್ರಮದ ನಂತರದ ಕ್ರಮ: ಭಾಷಣಗಳ ಪರಿಶೀಲನೆ ಮಾಡಿ ಕಾನೂನು ಕ್ರಮ ಆರಂಭಿಸಬೇಕು. ಪುನಃ ತಪ್ಪು ಮಾಡಿದವರನ್ನು ಭವಿಷ್ಯದ ಸಾರ್ವಜನಿಕ ಸಭೆಗಳಿಂದ ಬ್ಲಾಕ್ ಲಿಸ್ಟ್ ಮಾಡಬೇಕು. ಯಾಕೆ ತಕ್ಷಣದ ಕ್ರಮ ಅಗತ್ಯ? ದ್ವೇಷ ಭಾಷಣವು ಧಾರ್ಮಿಕ ಸಾರಸಮ್ಯವನ್ನು ಹಾಳು ಮಾಡುತ್ತಿದೆ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡುತ್ತದೆ ಹಾಗೂ ನಮ್ಮ ಸಂವಿಧಾನದ ಧರ್ಮ ನಿರಪೇಕ್ಷ ಬುನಾದಿಯನ್ನು ಕೆಡಿಸುತ್ತದೆ. ಗಣೇಶೋತ್ಸವದಂತಹ ಭಾರಿ ಜನಸಮಾರಂಭದಲ್ಲಿ ಇಂತಹ ಹೇಳಿಕೆಗಳನ್ನು ಅನುಮತಿಸಿದರೆ ಬಾಗಲಕೋಟೆ ನಗರದಲ್ಲಿ ಗಂಭೀರ ಧಾರ್ಮಿಕ ಘರ್ಷಣೆ ಸಂಭವಿಸುವ ಅಪಾಯವಿದೆ. ಆರ್ಟಿಕಲ್ 21 ಹಾಗೂ ಆರ್ಟಿಕಲ್ 25 ಅಡಿಯಲ್ಲಿ ಎಲ್ಲ ಸಮುದಾಯಗಳ ಜೀವ ಗೌರವ ಮನವಿ ಮಾಡುತ್ತೇವೆ. ನಾವು ಕಾನೂನು ಪ್ರಕಾರ ನಿಮ್ಮ ಅಧಿಕಾರದಲ್ಲಿ ಸಂಪೂರ್ಣ ನಂಬಿಕೆ ಇಟ್ಟುಕೊಡುತ್ತಿದ್ದೇವೆ. ಇದು ಬಾಗಲಕೋಟೆ ನಗರದ ಶಾಂತಿ, ಏಕತೆ ಮತ್ತು ಗೌರವವನ್ನು ಕಾಪಾಡುತ್ತದೆ. ಧನ್ಯವಾದಗಳು.